ವ್ಯಕ್ತಿಗತವಾಗಿ ಏನಾದರೂ ಮಾತಾಡಿದ್ರೆ ಗಾಚಾರ ಚೆನ್ನಾಗಿರೋಲ್ಲ ಮುನ್ಶಾಮಿರವರೇ. ನಿಜವಾಗಿ ಹುಚ್ಚರು ಯಾರಾದರೂ ಹೇಳಿದ್ರೆ ಗಿಚ್ಚಿ ಗಿಲ್ಗಿಲಿ ಮುನ್ಶಾಮಿರವರು. ಚಕ್ಕ ಬಿದ್ದರೆ ಚಕ್ಕ, ಬಾರ ಬಿದ್ದರೆ ಬಾರನಾ ನೀವು? ಬಲಜ ಜನಾಂಗದ ಏಕೈಕ ಶಾಸಕ ಪ್ರದೀಪ್ ಈಶ್ವರ್ ಅವರು ಇವತ್ತು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅವರು. ಗಿಚ್ಚಿ ಗಿಲಿಗಿಲಿ ಸಂಸದರಾದಂತಹ ಮಾಜಿ ಸಂಸದರಾದಂಥ ಮುನ್ಶಾಮಿರವರೇ, ನಿನ್ನೆ ಏನೋ ತಾವು ಕಡಿದು ಕಟ್ಟೆ ಹಾಕಿದ್ದೀರಾ ಕೋಲಾರಲ್ಲಿ ಅಂದ್ಬಿಟ್ಟು ಚಿಕ್ಕಬಳ್ಳಾಪುರಕ್ಕೆ ಕಾಮಿಡಿ ಆರ್ಟಿಸ್ಟಾಗಿ ಒಬ್ಬ ಜೋಕರಾಗಿ ಬಂದಿದ್ರಿ. ನಿನ್ನೆ ಬಂದು ಏನೋ ಮೈಕ್ ಸಿಕ್ತು ಅಂದ ತಕ್ಷಣ ಆಂಬುಲೆನ್ಸ್ ಬಗ್ಗೆ ತಾವು ಮಾತಾಡ್ತೀರ, ಅದು ನಿಮಗೆ ಶೋಭೆ ತರೋದಲ್ಲ. ಯಾಕಂತ ಹೇಳಿದ್ರೆ ಒಬ್ಬ ಮಾಜಿ ಸಂಸದರು ತಾವು ಬಾಯಿಗೆ ಬಂದಂಗೆ ಮಾತಾಡ್ತೀರ. ನೀವು ಹುಚ್ಚರು, ಇನ್ನೊಬ್ಬರೆಲ್ಲ ಹುಚ್ಚರು. ನಿಜವಾಗಿ ಹುಚ್ಚರು ಯಾರಾದರೂ ಹೇಳಿದ್ರೆ ಗಿಚ್ಚಿ ಗಿಲ್ಗಿಲಿ ಮುನ್ಶಾಮಿರವರು ಹುಚ್ಚರು ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೇನೆ. ಇಡೀ ರಾಜ್ಯದ ಬಲಿಜ ಜನಾಂಗದಲ್ಲಿಯೇ ಏಕೈಕ ಶಾಸಕರು ಅಂತ ಹೇಳಿದರೆ ಪ್ರದೀಪ್ ಈಶ್ವರ್ ಅವರು. ಯಾಕಂದರೆ ಹೊಟ್ಟೆ ಉರಿರೇನ್ರಿ ನಿಮಗೆ? ಹೊಟ್ಟೆ ಉರಿ ಏನಾದರೂ ಸ್ಟಾರ್ಟ್ ಆಗೈತೇನೋ ಒಬ್ಬ ಶಾಸಕರಾಗಿರೋದಕ್ಕೆ? ಹಿಂದುಳಿದ ಜನಾಂಗದವರು ಒಬ್ಬ ಕ್ಷೇತ್ರದ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಶಾಸಕರಾಗಿರೋ ಒಂದು ವಿಷಯದಲ್ಲಿ ಅಂಬ ಆಂಬುಲೆನ್ಸ್ ಬಗ್ಗೆ ಮಾತಾಡ್ತೀರಿ. ನಿಮ್ಗೆ ಏನು ಯೋಗ್ಯತೆ ಐತೆ ರೀ? ಏನು ಯೋಗ್ಯತೆ ಐತೆ ನಿಮಗೆ? 10 ಆಂಬುಲೆನ್ಸ್ ಬಿಟ್ಟಿದ್ದಾರೆ. ಹಳ್ಳಿಗಳಲ್ಲಿ ಹೋಗ್ರಿ, ಹಳ್ಳಿಗಳಲ್ಲಿ ಹೋದರೆ ನಿಮ್ಮನ್ನು ಪರಕೆ ತಗೊಂಡು ಹೊಡಿತಾರೆ ಜನ. ಆಂಬುಲೆನ್ಸ್ ಬಗ್ಗೆ ಮಾತಾಡಿದ್ರೆ ಜನ ಕಷ್ಟ ಸುಖಕ್ಕೆ ಏನಿಲ್ಲ ಅಂದರೆ ಒಂದು ಬೆಂಗಳೂರಿಗೆ ಹೋಗ್ಬೇಕಾದ್ರೆ 5-10 ಸಾವಿರ ಆಗ್ತದೆ ಒಂದು ಆಂಬುಲೆನ್ಸ್ ಹೋಗಿ ಬರೋದಕ್ಕೆ. ಪ್ರತಿನಿತ್ಯ 10 ಆಂಬುಲೆನ್ಸ್ ಅಂದರೆ ವರ್ಷಕ್ಕೆ ಎಷ್ಟು ಲಕ್ಷ ಖರ್ಚಾಗ್ತೈತೆ, ಎಷ್ಟು ಲಕ್ಷ ಖರ್ಚು ಮಾಡಿದ್ದೀರಿ ನೀವು ನಿಮ್ಮ ಕ್ಷೇತ್ರದಲ್ಲಿ? ಹಾಗೆ ಏನೋ ಮೈಕ್ ಕೊಟ್ಟರೆ ಸಾಕು ಇಲ್ಲಿ ಆಂಟಿನ ಇಟ್ಕೊಂಡಿದ್ದೀರಾ ಅಂತ ಹೇಳ್ತೀರ. ನಿಮಗೆ ಮಾನ ಮರ್ಯಾದೆ ಐತ್ರಿ? ಒಬ್ಬ ಹೆಣ್ಮಕ್ಳು ನಿಮ್ಗೆ ಓಟ್ ಹಾಕಿಲ್ವೇನ್ರಿ? ಪದ ಉಚ್ಚಾರಣೆ ಮಾತಾಡೋದಕ್ಕೆ ಬರ್ತದೇನ್ರಿ ನೀವು? ನಿಮಗೆ ಒಬ್ಬ ನೀವು RTI ಕಾರ್ಯಕರ್ತರಾಗಿದ್ರಿ ಹಿಂದೆ. ಹಾಗೆ ರಾಹುಲ್ ಗಾಂಧಿ ಬಗ್ಗೆ ಮಾತಾಡ್ತೀರಾ, ಪ್ರಿಯಾಂಕಾ ಗಾಂಧಿ ಬಗ್ಗೆ ಮಾತಾಡ್ತೀರಾ, ಸೋನಿಯಾ ಗಾಂಧಿ ಬಗ್ಗೆ ಮಾತಾಡ್ತೀರಾ. ನೀವು ಏನು ರಾಜೀವ್ ಗಾಂಧಿ ಸ್ಪೋರ್ಟ್ಸ್ ಕ್ಲಬ್ ಅಂತ ಇಟ್ಕೊಂಡಿದ್ರಿ. ಯಾಕಪ್ಪ ರಾಜೀವ್ ಗಾಂಧಿ ಸ್ಪೋರ್ಟ್ಸ್ ಕ್ಲಬ್ ಅಂತ ಮಾಲೂರಲ್ಲಿ ಇಟ್ಕೊಂಡಿದ್ರಿ? ಚಕ್ಕ ಬಿದ್ದರೆ ಚಕ್ಕ, ಬಾರ ಬಿದ್ದರೆ ಬಾರನಾ ನೀವು? ಹೇಳಿ ನೀವು. ಏನೋ ಕಾಂಗ್ರೆಸ್ನಲ್ಲಿ ಸ್ವಲ್ಪ ಒಳಜಗಳ ಇತ್ತು ಆಗ, ನಾವು ಒಪ್ಕೊತೀವಿ, ಅದರಲ್ಲಿ ಎರಡನೇ ಮಾತಿಲ್ಲ. ಆ ಲಾಟ್ರಿಯಲ್ಲಿ ನೀವು ಗೆದ್ದಿದ್ದು, ನಿಮ್ಮ ಯೋಗ್ಯತೆ ಏನು, ನಿಮ್ಮ ಕೊಡುಗೆ ಏನು ಕೋಲಾರದಲ್ಲಿ? ಕೊನೆಗೆ ನಿಮಗೆ ಒಂದು ಬಿ ಫಾರಮ್ ತೊಗೊಳೋದಕ್ಕೆ ಕೂಡ ನಿಮ್ಗೆ ಯೋಗ್ಯತೆ ಇಲ್ಲ. ಇವಾಗ ಕೊಟ್ಟಿದ್ದಾರಾ ನಿಮಗೆ? ಪ್ರೆಸೆಂಟಿವ್ MP ಆಗಿದ್ರಿ, BJPಯವರು ಉಗಿದು ಆಚೆ ಕಳಿಸಿದ್ರು ನಿಮ್ಮನ್ನು. JDS ಕೊಟ್ರಿ, ಫಸ್ಟ್ ಅದನ್ನ ಕಲ್ತ್ಕೊಳ್ಳಿ ನೀವು. ಏನೋ ಮೈಕ್ ಸಿಕ್ಕಿದ ತಕ್ಷಣ ಗಿಚ್ಚಿ ಗಿಲಿಗಿಲಿ ಜೋಕರ್ ಆರ್ಟಿಸ್ಟ್ ಥರ ಬಂದುಬಿಟ್ಟು ಕಾಸು ಕೊಟ್ಟು ಕರ್ಸ್ಕೊತಾರ ನಿಮ್ಮನ್ನು?
ಕಾಸು ಕೊಟ್ಟು ಕರ್ಸ್ಕೊತಾರೇನ್ರಿ? ಫಸ್ಟು ಗೆದ್ದ ತಕ್ಷಣ ಏನು ಮಾತು ಕೊಟ್ಟಿದ್ದಾರೆ ಆ ರೀತಿ 10 ಆಂಬುಲೆನ್ಸ್ ಬಿಟ್ಟಿದ್ದಾರೆ ಪ್ರತಿ ಹಳ್ಳಿಗೂ. ನೀವು ಕರೆ ಮಾಡಿ, ಅಕಸ್ಮಾತ್ ಚಿಕ್ಕಬಳ್ಳಾಪುರದಲ್ಲಿ ಬಂದು ಮನೆ ಮಾಡಿಕೊಂಡ್ರೆ ನೀವು ಕರೆ ಮಾಡಿ, ನೀವು ಪಕ್ಷಾತೀತವಾಗಿ ನಿಮ್ಮ ಮನೆಗೂ ಕಳಿಸ್ಕೊಡ್ತಾರೆ. ನಿಮ್ಮ ಮನೆಯಲ್ಲಿ ಯಾರಿಗಾದರೂ ಹೆಚ್ಚು ಕಮ್ಮಿ ಆದರೂ ಕಳಿಸ್ಕೊಡ್ತಾರೆ. ನೀವು BJPಯವರು ಅಂದ್ಬಿಟ್ಟು ನಿಮ್ಗೆ ಕೂಡ ಕಳಿಸಲ್ಲ ಅನ್ನೋದೇನಿಲ್ಲ. ಪ್ರತಿಯೊಬ್ಬರಿಗೂ ಒಂದು ಸರ್ವಿಸ್ ಮಾಡ್ತಾ ಇರೋದು, ಅದ್ರ ಕಡೆ ನೀವು ಗೌರವ ಕೊಡಿ. ಅದು ಬಿಟ್ಟು ಮೈಕ್ ಸಿಕ್ತು ಅಂದ ತಕ್ಷಣ ಜೋಕರ್ ಥರ ಆಡೋದಲ್ಲ. ಮುನ್ಶಾಮಿರವರೇ, ನಾಳೆ ದಿವಸ ಇಡೀ ರಾಜ್ಯದಲ್ಲಿ ಉಗ್ರ ಹೋರಾಟ ಮಾಡಬೇಕಾಗ್ತದೆ. ಬಲಜ ಜನಾಂಗದ ಏಕೈಕ ಶಾಸಕ ಪ್ರದೀಪ್ ಈಶ್ವರ್ ಅವರು ಇವತ್ತು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವರು ಫಸ್ಟು ಮೈಯಲ್ಲಿ ಜ್ಞಾನ ಇಟ್ಕೊಂಡು ಮಾತಾಡಿ, ನಾಲಿಗೆಗೆ ಮೂಳೆ ಇಲ್ಲ ಅಂದ್ಬಿಟ್ಟು ಇಷ್ಟ ಬಂದಂಗೆಲ್ಲ ಮಾತಾಡಬೇಡಿ ಮುನ್ಸ್ವಾಮಿರವರೇ. ಕೊನೆಗೆ ಒಂದೇ ಒಂದು ನಾನು ನಿಮ್ಗೆ ಹೇಳ್ತೀನಿ ರೀ, ಕೊನೆಯಲ್ಲಿ ಮೊನ್ನೆ ಒಂದು ಹಿಂದಿನ ವರ್ಷ ಒಂದು ಕಬಡ್ಡಿ ಅಮೇಚೂರ್ ರಾಜ್ಯ ಅಮೇಚೂರ್ದು ನೀವು ಕೋಲಾರ ಜಿಲ್ಲೆಯ ಜಿಲ್ಲಾ ಅಧ್ಯಕ್ಷರಾಗಿದ್ರಿ ಅಮೇಚೂರಲ್ಲಿ. ಕೊನೆಗೆ ಆ ಎಲೆಕ್ಷನಲ್ಲೇ ನಿಮ್ಮ ಕೈಯಲ್ಲಿ ಗೆಲ್ಸ್ಕೊಳಕ್ಕಾಗಲಿಲ್ಲ. ಆಯ್ತೇನ್ರಿ? ಆಯಿತಾ? ಫಸ್ಟ್ ಅದು ನೀವು ಕಲ್ತ್ಕೊಳ್ಳಿ. ಇನ್ನೆಲ್ಲೋ ಬಂದು ನಿಮ್ಮ ಕೊಡುಗೆ ಏನು ಅಂದ್ಬಿಟ್ಟು ನೀವು ಕಿಸಿದ ಕಟ್ಟೆ ಹಾಕಿರೋದೇನೂ ಇಲ್ಲ. ಮಾಜಿ ಸಂಸದರೆ ಬಾರೋ ಹೋಗೋ ಅನ್ನೋ ರೀತಿಯಲ್ಲಿ ಕೂಡ ಮಾತಾಡೋದಕ್ಕೆ ನಮಗೆ ಬರ್ತದೆ. ನೀವೇನು ದೊಡ್ಡ ಪುಡಂಗಡಿ ಏನಲ್ಲ, ನಮಗೂ ಗೊತ್ತು ಮಾತಾಡೋದು, ಪದ ಬಳಕೆ ಯಾವ ರೀತಿ ಮಾತಾಡೋದಂದರೆ ನಾವು ಮಾತಾಡಲ್ಲ. ಯಾಕಂದರೆ ಒಬ್ಬ ಮಾಜಿ ಸಂಸದರಿದ್ದೀರಿ ತಾವು, ಅದಕ್ಕೆ ಗೌರವ ಕೊಟ್ಟು ಮಾತಾಡ್ತಾ ಇದ್ದೀವಿ. ಇದೇ ರೀತಿ ಏನಾದರೂ ಕಂಟಿನ್ಯೂ ಮಾಡಿದ್ರೆ ಮುಂದಿನ ದಿವಸಗಳಲ್ಲಿ ಉಗ್ರ ಹೋರಾಟ ಮಾಡಬೇಕಾಗ್ತದೆ. ಬನ್ನಿ, ಪಕ್ಷದ ಚೌಕಟ್ಟಲ್ಲಿ ನೀವೇನಾದರೂ ಮಾತಾಡಿ, ನಿಮಗೆ ಆತ್ಮೀಯವಾಗಿ ಸ್ವಾಗತ ಮಾಡ್ತೀವಿ. ನಿಮ್ಗೆ ಇಷ್ಟ ಬಂದಂಗೆ ಮಾತಾಡಿ, ಅದರಲ್ಲಿ ನಮ್ಮ ಅಭ್ಯಂತರ ಇಲ್ಲ. ವ್ಯಕ್ತಿಗತವಾಗಿ ಏನಾದರೂ ಮಾತಾಡಿದ್ರೆ ಗಾಚಾರ ಚೆನ್ನಾಗಿರೋಲ್ಲ ಮುನ್ಶಾಮೀರವರೇ. ಇದು ಕೊನೆ ಎಚ್ಚರಿಕೆ ನಿಮಗೆ.